Audio Jungle.
ಬೇಲೂರು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಅದಾಲತ್ ಮೂಲಕ 2061 ಕೇಸ್ ಇತ್ಯರ್ಥ ಮಾಡಲಾಗಿದೆ ಎಂದು ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾ ತಿಳಿಸಿದ್ದಾರೆ. ಬೇಲೂರಿನ ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬೇಲೂರು ತಾಲೂಕಿನ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಾಗೂ ಖಾಸಗಿ ಬ್ಯಾಂಕ್ಗಳು ಮತ್ತು ಪುರಸಭೆ ಸೇರಿದಂತೆ ಎಲ್ಲ ಹಲವಾರು ಇಲಾಖೆಗಳಿಗೆ ಬರಬೇಕಾಗಿದ್ದ ಬಾಕಿ ಮೊತ್ತವನ್ನು 295 ಕೇಸುಗಳನ್ನು ದಾಖಲು ಮಾಡಿಕೊಂಡು ಲೋಕ ಅದಾಲತ್ನಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾರವರು, ಹತ್ತಾರು ವರ್ಷಗಳ ಹಿಂದೆ ಸಾಲ ಪಡೆದು ಕಟ್ಟಲಾಗದೆ ವ್ಯಥೆ ಪಡುತ್ತಿದ್ದ ನೂರಾರು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಬಡ್ಡಿ ಮತ್ತು ಚಕ್ರ ಬಡ್ಡಿಯನ್ನು ಬಿಡಿಸಿ ಸುಮಾರು 71,28,000 ಲಕ್ಷ ಕಟ್ಟಿಸಿ, ನಂತರ ನ್ಯಾಯಾಲಯದ ದಾಖಲಾಗಿದ್ದ 64 ಕ್ರಿಮಿನಲ್ ಮತ್ತು ಸಿವಿಲ್ ದಾವೆಗಳಲ್ಲಿ ವಾದಿ ಮತ್ತು ಪ್ರತಿವಾದಿಗಳೊಂದಿಗೆ ಅವರವರ ವಕೀಲರೊಂದಿಗೆ ಸಮಾಧಾನದ ಮಾತುಗಳನ್ನಾಡಿ ಕೇಸುಗಳನ್ನು ರಾಜಿ ಮಾಡಿಸುವ ಮೂಲಕ ಅದಾಲತ್ನಲ್ಲಿ ಒಟ್ಟಾರೆ 2061 ಕೇಸುಗಳನ್ನು ಇತ್ಯರ್ಥಗೊಳಿಸಲಾಗಿದೆ. ಇದೇ ಸಂದರ್ಭದಲ್ಲಿ ನೂರಾರು ಕಕ್ಷಿದಾರರಿಗೆ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಲಿಂಗೇಶ್, ಬ್ಯಾಂಕ್ ವ್ಯವಸ್ಥಾಪಕರು, ನ್ಯಾಯಾಲಯದ ಸಿಬ್ಬಂದಿ ಗಿರಿಯಪ್ಪ, ರಮೇಶ್, ಪ್ರಕಾಶ್, ಇಂದುಮತಿ, ರಮ್ಯಾ, ಬಾನು, ಸವಿತಾ ಇತರರು ಹಾಜರಿದ್ದರು.
ಅದನ್ನೇ ಹೇಳ್ತಿದ್ರು, ಸ್ವಲ್ಪ ದುಡ್ಡು ತಗೊಂಡು ಬಂದ್ರೆ ನಾನು ಅವ್ರಿಗೆ ಹೇಳ್ಬೋದು. ಅಪ್ಪ, ನೆಕ್ಸ್ಟ್ ಟೈಮ್ ಇದೆ, ಅವಾಗ ಬನ್ನಿ. ಅವಾಗ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಇದು ಮಾಡ್ಕೊಂಡು ಮುಗಿಸ್ಕೊಂಡು ಬನ್ನಿ. ಬನ್ನಿ.